ಭಾರತದಲ್ಲಿ ಒಟ್ಟು 1,17,906 ಮೆಡಿಕಲ್ ಸೀಟ್ಸ್ ಇದೆ. ಇದರಲ್ಲಿ ಗೌರ್ಮೆಂಟ್ MBBS seats 55,616 ಇದ್ರೆ, ಪ್ರೈವೇಟ್ MBBS seats 54,095 ಇದೆ. ಟೋಟಲ್ ಮೆಡಿಕಲ್ ಕಾಲೇಜಸ್ 776 ಇದೆ. ಸೊ ಸೀಟ್ಸ್ ಲಿಮಿಟೆಡ್ ಇರೋದ್ರಿಂದ ಇದಕ್ಕೆ ಡಿಮಾಂಡ್ ಇರುತ್ತೆ. ಪೇರೆಂಟ್ಸ್ ನಾ ಮುಂದು ತಾ ಮುಂದು ಅಂತ ಬಂದು ಅಡ್ಮಿಷನ್ಸ್ ಮಾಡಿಸ್ತಾರೆ. ಒಂದು ಸ್ಟೂಡೆಂಟ್ ಕಾಲೇಜ್ಗೆ ಜಾಯ್ನ್ ಆದ್ರೆ ಏಜೆಂಟ್ಗೆ 20ರಿಂದ 25% ಕಮಿಷನ್ ಸಿಗುತ್ತೆ. ಜನರಲಿ ಮ್ಯಾನೇಜ್ಮೆಂಟ್ ಕೋಟಾ 60 ಲಕ್ಷ ಇರುತ್ತೆ, ಏಜೆಂಟ್ಗೆ 10ರಿಂದ 15 ಲಕ್ಷ ಹೋಗುತ್ತೆ. ಸೊ ಮೆಡಿಕಲ್ ಕಾಲೇಜ್ಗೆ ಜಾಯ್ನ್ ಆದ್ಮೇಲೆ ಆ ಸ್ಟೂಡೆಂಟ್ ಕತೆ ಮುಗೀತು. ಓದೋದ್ರ ಜೊತೆ ಇಂಟರ್ನ್ಸ್ ಅಂತ ಓವರ್ ಟೈಮ್ ಕೆಲಸ ಮಾಡಿಸ್ಕೊಂತಾರೆ, ಅಸೈನ್ಮೆಂಟ್ ಕೊಡ್ತಾರೆ. ಹೆಣ್ಮಕ್ಳು ಸೆಕ್ಷುವಲ್ ಹರಾಸ್ಮೆಂಟ್ ಕೇಸಸ್ ಕೂಡ ತುಂಬಾ ಎದುರಿಸ್ತಾ ಇದ್ದಾರೆ. ಫಾರ್ಮಸಿಯಲ್ಲೂ ಕೆಲಸ ಮಾಡಿಸ್ಕೊಂತಾರೆ. ಈ ರೀತಿ ಸ್ಟ್ರೆಸ್ ಇಂದಾನೆ ಭಾರತದಲ್ಲಿ ಸೂಸೈಡ್ ರೇಟ್ ಪ್ರತಿ ವರ್ಷ 4% ಜಾಸ್ತಿ ಆಗ್ತಾ ಇದೆ. ಇದು ಮೆಡಿಕಲ್ನಲ್ಲಿ ಮಾತ್ರ ಅಲ್ಲ, ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ಗೂ ಅನ್ವಯ ಆಗುತ್ತೆ. ಆದ್ರೆ ಇಂಜಿನಿಯರಿಂಗ್ ಅಲ್ಲಿ ಮೆಡಿಕಲ್ನಷ್ಟು ಸ್ಟ್ರೆಸ್ ಲೆವೆಲ್ ಇರಲ್ಲ. ವಿಷನ್ IAS online survey ಪ್ರಕಾರ 28% ಅಂಡರ್ ಗ್ರಾಜುಯೇಟ್ ಸ್ಟೂಡೆಂಟ್ಸ್ನಲ್ಲಿ ಹಾಗೆ 31% ಪೋಸ್ಟ್ ಗ್ರಾಜುಯೇಟ್ ಸ್ಟೂಡೆಂಟ್ಸ್ನಲ್ಲಿ ಸ್ಟ್ರೆಸ್ನಿಂದ ಸೂಸೈಡಲ್ ಥಾಟ್ಸ್ ಜಾಸ್ತಿ ಆಗ್ತದೆ ಅಂತ ಹೇಳ್ಕೊಂಡಿದ್ದಾರೆ.